ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಇವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಹೊಸ ಕತೆ. ನನ್ನ ಹಿಂದಿನ ಕತೆಗಳಿಗೆ ಪ್ರೋತ್ಸಾಹ ನೀಡಿದಂತೆ ಈ ಕತೆಗೂ ನಿಮ್ಮ ಪ್ರೋತ್ಸಾಹವಿರಲಿ. ಸತ್ಯಭಾಮ ಸಂಚಿಕೆ ಒಂದು. ಅಂದು ಭಾನುವಾರ ರಾತ್ರಿ ಹತ್ತುವರೆ ಗಂಟೆ. ಆಗಷ್ಟೇ ಮುಖ ತೊಳೆದು ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಿ ಮೊಹಮ್ಮದ್ ರಾಫಿ ಅವರ ಹಳೆಯ ಚಲನಚಿತ್ರದ ಹಾಡುಗಳನ್ನು ಆಲಿಸುತ್ತಾ ಕಣ್ಣು ಮುಚ್ಚಿ ಕುಳಿತಿದ್ದಳು ಭಾಮ. ಪ್ರತಿ ಭಾನುವಾರ ಅವಳು ಮಾಡುವ ಕೆಲಸಗಳಲ್ಲಿ ಇದು ಒಂದು. ಅಷ್ಟರಲ್ಲಿ ಅವಳ ಫೋನ್ ರಿಂಗ್ ಅನಿಸಿತು. ಮೊಬೈಲ್ ಕೈಗೆತ್ತಿಕೊಂಡವಳು ಮೊಬೈಲ್ ಪರದೆಯಲ್ಲಿ ರವಿಯಣ್ಣ ಎಂಬ ಹೆಸರನ್ನು ಕಂಡು ಆತಂಕದಿಂದಲೇ ಕರೆಯನ್ನು ಸ್ವೀಕರಿಸಿದಳು. ಹಲೋ ತಂಗ್ಯವ್ವ, ರವಿ ಎಂದಾಗ, ಹೇಳಿ ಅಣ್ಣ, ಎಂತಾಯಿತು, ಎಲ್ಲಿದ್ದೀರಿ ನೀವು ಎಂದು ಗಾಬರಿಯಿಂದ ಪ್ರಶ್ನಿಸಿದಳು. ರವಿ ಹೇಳಿದ ವಿಷಯ ಕೇಳಿ, ಎಂಥ ಸಾಯು ಅಂದು, ಆದಿತ್ಯವರ ಮನೆಗೆ ಬೇಗ ಬರೋದು ಬಿಟ್ಟು ಇದೆಲ್ಲ ಬೇಕ ಇವನಿಗೆ, ಹೊಸ ಹೊಸ ಅಭ್ಯಾಸ ಸ್ಟಾರ್ಟ್ ಮಾಡಿದ್ದಾನೆ ಮಂಗಣ್ಣ. ಈ ಸಂಗತಿ ಮನೆಯಲ್ಲಿ ಗೊತ್ತಾದರೆ ಮದುವೆ ಆದ ನಂತರ ಅವನು ಹೀಗೆ ಆಗಿದ್ದು, ಮೊದಲು ಸರಿ ಇದ್ದ, ಎಲ್ಲ ಇವಳಿಂದ ಅಂತ ನನಗೆ ಬೈಲಿಕ್ಕಿಲ್ಲಲ್ಲ ಇವರು ಎಂದು ಮನದಲ್ಲೇ ಅಂದುಕೊಂಡವಳು, ನಾನು ಈಗಲೇ ಬರ್ತೇನಾಯ್ತಾ, ನೀವು ಟೆನ್ಷನ್ ಮಾಡಬೇಡಿ ಎಂದು ಕರೆ ಸ್ಥಗಿತಗೊಳಿಸಿದಳು. ರವಿ ಆ ಮನೆಯ ಕಾರ್ ಡ್ರೈವರ್. ಅವಳು ಆ ಮನೆಯ ಸೊಸೆಯಾಗಿ ಬಂದಾಗಿನಿಂದ ರವಿ ಅವಳನ್ನು ಮೇಡಮ್, ಚಿಕ್ಕಮ್ಮವರೇ ಎಂದೇ ಕರೆಯುತ್ತಿದ್ದ. ಆದರೆ ಅವಳಿಗೆ ಅದೆಲ್ಲ ಇಷ್ಟವಾಗುತ್ತಿರಲಿಲ್ಲ. ಅವಳು ಅವನನ್ನು ಅಣ್ಣ ಎಂದೇ ಕರೆಯುತ್ತಿದ್ದಳು. ಹಾಗೆಯೇ ಅವಳನ್ನು ಅವನ ತಂಗಿ ಎಂದುಕೊಂಡು ಹೆಸರಲ್ಲೇ ಕರೆಯಲು ಹೇಳಿದ್ದಳು ಸಹ. ಆದರೆ ತನ್ನ ಯಜಮಾನನ ಪತ್ನಿಯನ್ನು ಹೇಗೆ ತಾನೇ ಹೆಸರಿಡಿದು ಕರೆಯಲು ಸಾಧ್ಯ? ಅದಕ್ಕಾಗಿಯೇ ತಂಗ್ಯವ್ವ ಎಂದು ಕರೆಯುತ್ತಿದ್ದ ರವಿ. ಬೇಗ ಮುಖ ತೊಳೆದು ಬಂದವಳೇ ತನ್ನ ಮನೆಯ ಉಡುಪನ್ನು ಬದಲಾಯಿಸಿ ಬೇರೆ ಬಟ್ಟೆ ಧರಿಸಿದವಳು ಮೊಬೈಲ್ ಹಾಗೂ ಪರ್ಸ್ ಹಿಡಿದು ಸದ್ದಿಲ್ಲದೆ ಮನೆಯ ಬಾಗಿಲು ತೆರೆದು ಹೊರಗೆ ಹೋದಳು. ಮನೆಯ ಮುಂದಿನ ರಸ್ತೆಯಲ್ಲಿ ನಡೆಯುತ್ತಿದ್ದವಳಿಗೆ ಆಟೋ ಕಾಣಿಸಿದಾಗ ತುಸು ನೆಮ್ಮದಿಯಿಂದಲೇ ಆಟೋ ನಿಲ್ಲಿಸಿ ಅದರಲ್ಲಿ ಏರಿ ತಾನು ಹೋಗಬೇಕಾದ ಜಾಗದ ಹೆಸರು ಹೇಳಿದಳು. ಆಟೋ ಚಾಲಕ ಅವಳು ಹೇಳಿದ ಕಡೆ ನಿಲ್ಲಿಸಿದಾಗ, ಸ್ವಲ್ಪ ಮುಂದೆ ಹೋಗಿ ಅಣ್ಣ ಎಂದವಳು ಇಳಿದದ್ದು ನಗರದ ಪ್ರಸಿದ್ಧ ಪಬ್ನ ಮುಂದೆ. ಆಟೋ ಚಾಲಕನಿಗೆ ಹಣ ಕೊಟ್ಟು ಹೋಗುವಾಗ, ಏನು ಕಾಲ ಬಂತು ದೇವ್ರೆ, ಹೆಣ್ಮಕ್ಳು ಹೆಂಡ ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದಾರೆ, ಹುಡುಗಿ ಸಂಸ್ಕಾರವಂತೆ ಅಂತ ಅಂದ್ಕೊಂಡಿದ್ದೆ, ಆದರೆ ಹೆಂಡ ಕುಡಿಯೋಕೆ ಇಷ್ಟು ಅವಸರದಲ್ಲಿ ಬಂದದು ಅಂತ ಗೊತ್ತಿದ್ರೆ ನಾನು ಆಟೋ ನಿಲ್ಲಿಸ್ತಾನೆ ಇರಲಿಲ್ಲ ಎಂದು ತನ್ನಷ್ಟಕ್ಕೆ ಗೊಣಗಿಕೊಂಡರೆ ಅದು ಅವಳ ಕಿವಿಗೆ ಬಿದ್ದಿತ್ತು. ತಡಮಾಡದೆ ಹಿಂದಿರುಗಿ ಆಟೋ ಚಾಲಕನ ಬಳಿ ಬಂದವಳು, ಹಲೋ ಅಣ್ಣ, ಎಂತ ನೀವು ಬಾಯಿಗೆ ಬಂದಾಗೆ ಮಾತಾಡೋದು? ನನ್ನ ಕುರಿತು ಗೊತ್ತಿಲ್ಲದೆ ತಪ್ಪು ತಪ್ಪು ಮಾತಾಡಿದರೆ ನಾನು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಪಬ್ಗೆ ಹೋದರೆ ಕುಡಿಬೇಕು ಅಂತ ರೂಲ್ಸ್ ಉಂಟಾ? ಮೊದಲೇ ಕೋಪದಲ್ಲಿದ್ದೇನೆ, ನನ್ನ ಕೋಪ ಹೆಚ್ಚು ಮಾಡದೊಮ್ಮೆ ಹೋಗಿ ಇಲ್ಲಿಂದ ಎಂದು ಆಟೋ ಚಾಲಕನಿಗೆ ಬೈದವಳು ನೇರ ಪಬ್ನೊಳಗೆ ಹೋಗಲು ಅವಳಿಗೆ ಒಳಗೆ ಪ್ರವೇಶ ಸಿಗಲಿಲ್ಲ. ರವಿಗೆ ಕರೆ ಮಾಡಿದವಳೆ, ಅಣ್ಣ ನಾನಿಲ್ಲಿ ಹೊರಗಿದ್ದೇನೆ, ನನಗೆ ಒಳಗೆ ಬರಲಿಕ್ಕೆ ಈ ಬೊಡ್ಡರು ಬಿಡುವುದಿಲ್ಲ ಎಂದಾಗ, ನಾನು ಈಗಲೇ ಬಂದೆ ತಂಗ್ಯವ್ವ ಎಂದವ. ಒಂದು ನಿಮಿಷದಲ್ಲಿ ಅವಳ ಮುಂದೆ ಹಾಜರಾದವ ಅವಳನ್ನು ತಡೆದವರ ಬಳಿ ಅವಳು ಯಾರು ಎಂದು ಹೇಳಿದಾಗ ಒಳಗೆ ಹೋಗಲು ಅನುಮತಿ ಸಿಕ್ಕಿತವಳಿಗೆ. ಒಳಗೆ ಹೋದವಳು ಕುಡಿದು ತೂರಾಡುತ್ತಾ ಅರೆ ಪ್ರಜ್ಞಾವಸ್ಥೆಯಲ್ಲಿ ಕೈಕಾಲು ಆಡಿಸಿ ಕುಣಿಯುವ ಯುವಕ ಯುವತಿಯರನ್ನು ಕಂಡಾಗ ಕೋಪದಿಂದ ಹಲ್ಲು ಕಡಿದಳು. ಇವರಿಗೆ ಬುದ್ಧಿ ಇಲ್ವಾ? ಕಲಿಯುವ ಪ್ರಾಯದಲ್ಲಿ ಕುಡಿಯುವುದು ಡ್ಯಾನ್ಸ್ ಮಾಡೋದೆಲ್ಲ ಬೇಕಾ? ನನ್ನ ತಮ್ಮ ಇಲ್ಲ ತಂಗಿ ಆಗಿದ್ದಿದ್ರೆ ಕೆಪ್ಪೆಗೆರಡು ಕೊಡ್ತಿದ್ದೆ. ಆದರೆ ಇವರು ಯಾರ ಮನೆಯ ಮಕ್ಕಳೋ ನಂಗೆ ಗೊತ್ತಿಲ್ಲ. ಸುಮ್ಮನೆ ಇವರ ವಿಷಯದಲ್ಲಿ ತಲೆ ಹಾಕಿ ನಮ್ಮನ್ನು ತಡೆಯಲು ನೀನು ಯಾರಂತ ಅವರು ಕೇಳಿದರೆ ನಾನೆಂತ ಹೇಳೋದು? ಸುರುವಿಗೆ ಬಂದ ಕೆಲಸ ನೋಡುವ, ಈ ಸುಬ್ರಾಯ ಎಲ್ಲಿದ್ದಾನೋ ಎಂದು ಮನದಲ್ಲೇ ಹೇಳಿಕೊಂಡು ತಾನು ಬಂದ ಉದ್ದೇಶದತ್ತ ಗಮನ ಹರಿಸಿದಳು. ಅಷ್ಟರಲ್ಲಿ ಅವಳು ಹುಡುಕುತ್ತಿದ್ದ ವ್ಯಕ್ತಿ ಕಾಣಿಸಿದ. ಕುಡಿದು ನಶೆಯೇರಿ ತಲೆ ಬಾಗಿಸಿ ಕುಳಿತಿದ್ದ. ತಂಗ್ಯವ್ವ, ನಾನು ಆವಾಗಲಿಂದ ಸರ್ನ ಮನೆಗೆ ಕರ್ಕೊಂಡು ಬರೋದಕ್ಕೆ ನೋಡ್ತಿದ್ದೀನಿ, ಆದರೆ ಸರ್ ನನ್ನ ಜೊತೆ ಬರ್ತಾನೇ ಇಲ್ಲ ಎಂದ ಸಪ್ಪೆ ಮೋರೆ ಹಾಕಿ. ಅಣ್ಣ, ಈಗ ನಾನು ಬಂದೆ ಅಲ್ಲ, ನಾವಿಬ್ಬರು ಸೇರಿ ಇವರನ್ನು ಕರ್ಕೊಂಡು ಹೋಗುವ ಆಯ್ತಾ ಎಂದವಳು ಆ ವ್ಯಕ್ತಿಯ ಕಡೆಗೆ ತಿರುಗಿ, ಸರ್ ಸರ್ ಮನೆಗೆ ಹೋಗುವ ಬನ್ನಿ ಎಂದಾಗ ಅವಳ ದನಿಯ ಗುರುತು ಹಿಡಿದವ, ಭಾಮ ಎಂದರೆ ನಾನೇ, ಬನ್ನಿ ಮನೆಗೆ ಹೋಗುವ ಎಂದವಳೇ ಅವನ ಪ್ರತ್ಯುತ್ತರಕ್ಕೂ ಕಾಯದೆ ರವಿಯ ಸಹಾಯದಿಂದ ಅವನನ್ನು ಕಾರಿನ ಬಳಿ ಕರೆತಂದು, ಅಣ್ಣ ಇವರು ಕುಡಿದ ಸಂಗತಿ ಮನೆಯಲ್ಲಿ ಗೊತ್ತಾಗೋದು ಬೇಡ ಆಯ್ತಾ, ಮತ್ತೆ ಅತ್ತೆ ಬೇಜಾರು ಮಾಡ್ತಾರೆ ಎಂದಳು. ಸರಿ ತಂಗ್ಯವ್ವ, ಇವರನ್ನು ಕಾರಿನೊಳಗೆ ಕೂತ್ಕೊಳಿಸಿ ಎಂದವಳು ರವಿಯ ಸಹಾಯದಿಂದ ಅವನನ್ನು ಕಾರಿನಲ್ಲಿ ಕೂರಿಸಿದಳು. ತದನಂತರ ಮೂವರು ಮನೆಯ ಕಡೆಗೆ ಹೊರಟರು. ಅಣ್ಣ ಇಲ್ಲಿ ನಿಲ್ಲಿಸಿ, ಕಾರಿನ ಶಬ್ದ ಕೇಳಿ ಅತ್ತೆಗೆ ಎಚ್ಚರವಾದರೆ ಕಷ್ಟ, ನೀವು ಕಾರಲ್ಲಿ ನಿಮ್ಮ ಮನೆಗೆ ಹೋಗಿ ಆಯಿತಾ, ಹಾಗೆ ನಾಳೆ ಬೆಳಗ್ಗೆ ಬೇಗ ಬನ್ನಿ ಎಂದಾಗ ಅವಳ ಮಾತಿಗೆ ತಲೆ ಆಡಿಸಿದ ರವಿ. ಕಾರಿನಿಂದ ಇಳಿದವಳು ಹೇಗೋ ಕಷ್ಟಪಟ್ಟು ಅವನ ಜೊತೆ ಮನೆಯೊಳಗೆ ಹೋದಳು. ಅಷ್ಟರಲ್ಲಿ ಅವನು ಭಾಮ ಎಂದು ಕೂಗಿದಾಗ ಅವನ ಬಾಯಿ ಮುಚ್ಚಿಸಿದವಳು, ನಿನ್ನ ಪ್ರಾಬ್ಲಮ್ ಎಂತ ಮಾರೆ, ಕುಡಿದದು ಸಾಕಾಗ್ಲಿಲ್ವ ನಿಂಗೆ, ಈಗ ನಿನ್ನ ಸೌಂಡಿಗೆ ನಿನ್ನ ಅಮ್ಮ ಎದ್ದು ಬಂದರೆ ಎಂತ ಮಾಡ್ತಿ ಎಂದು ಮೇಲುದನಿಯಲ್ಲಿ ಹೇಳಿದವಳು ಅವನನ್ನು ರೂಮಿಗೆ ಕರೆದೊಯ್ದಳು. ಕುಡಿದ ನಶೆಯಲ್ಲಿದ್ದವನಿಗೆ ಮರುದಿನ ಯಾವುದೂ ನೆನಪಿರುವುದಿಲ್ಲ ಎಂದುಕೊಂಡು ಏಕವಚನದಲ್ಲಿ ಮಾತನಾಡಿದ್ದಳು. ಅವನೊಂದಿಗೆ ಏಕವಚನದಲ್ಲಿ ಮಾತನಾಡಲು ಅವಳಿಗೆ ಭಯವೇನಿಲ್ಲ. ಆದರೆ ಅದರಿಂದ ಅವನು ಮತ್ತೆ ತನಗೆ ಅವಳು ಗೌರವ ಕೊಡುವುದಿಲ್ಲ ಎಂದು ಜಗಳ ಮಾಡುತ್ತಾನೆ. ಆ ವಿಷಯಕ್ಕೆ ಅವನನ್ನು ಬಹುವಚನದಲ್ಲಿ ಮಾತನಾಡಿಸುತ್ತಿದ್ದಾಳೆ ಅಷ್ಟೆ. ತುಂಬ ಭಾರ ಇದ್ದಾನಿವನು, ನನಗೆ ಸಾಕಾಯ್ತಪ್ಪ ಎಂದು ಮನದಲ್ಲೇ ಅಂದುಕೊಂಡವಳು ಸೋಫಾದಲ್ಲಿ ಕುಳಿತಳು. ಅವನು ಭಾಮ ಭಾಮ ಎಂದು ಕನವರಿಸುತ್ತಲೇ ಇದ್ದ. ಅವನ ಹೆಸರು ಸತ್ಯಜಿತ್. ಜಿತೇಂದ್ರ ದೇವಿಕಾ ದಂಪತಿಗಳ ಜ್ಯೇಷ್ಠ ಪುತ್ರ ಅವನು. ತನ್ನ ತಂದೆಯ ಬಿಸ್ನೆಸ್ ನೋಡ್ಕೊಳ್ತಿದ್ದಾನೆ. ವಯಸ್ಸು ಇಪ್ಪತ್ತೊಂಬತ್ತು, ಐದು ಎಂಟು ಅಡಿ ಎತ್ತರ, ಹಾಲು ಬಿಳುಪು ಬಣ್ಣ, ಆಕರ್ಷಕವಾದ ಕಣ್ಗಳು, ಟ್ರಿಮ್ ಮಾಡಿದ ಗಡ್ಡ, ಯಾವಾಗಲೂ ಗಂಭೀರವಾಗಿರುವ ವ್ಯಕ್ತಿತ್ವ.
ಅವನಿಗೊಬ್ಬಳು ಕಿರಿಯ ಸಹೋದರಿ ಇದ್ದಾಳೆ, ಹೆಸರು ಸ್ಫೂರ್ತಿ. ಇದಿಷ್ಟು ಸತ್ಯಜಿತ್ನ ಪರಿವಾರ. ಅವನಿಗೆ ತನ್ನ ಕುಟುಂಬ ಎಂದರೆ ಪ್ರಾಣ. ತನ್ನ ಪರಿವಾರದ ಖುಷಿಗಾಗಿ ಏನು ಮಾಡಲು ಸಿದ್ಧ. ಮನೆಯವರ ಜೊತೆ ನಗು ನಗುತ್ತಾ ಮಾತನಾಡುವ ಇವನು ಹೊರಗೆ ಹೋದರೆ ಮಿತಭಾಷಿ. ಅವನು ತನ್ನ ಪರಿವಾರದೊಂದಿಗೆ ನೆಲೆಸಿರುವುದು ಮೈಸೂರಿನಲ್ಲಿ. ರಾಮಕೃಷ್ಣ ಚಿತ್ರ ದಂಪತಿಗಳಿಗೆ ಎರಡು ಮಕ್ಕಳು, ಹಿರಿಯ ಮಗ ಭವಿಷ್ ಮತ್ತು ಕಿರಿಯ ಮಗಳು ಭಾಮಿನಿ. ಭವಿಷ್ ಹಾಗೂ ಭಾಮಿನಿ ಇಬ್ಬರು ಓದಿದ್ದು ಎಂಜಿನಿಯರಿಂಗ್. ಭವಿಷ್ ಈಗ ಯು ಎಸ್ ಅಲ್ಲಿ ಉದ್ಯೋಗದಲ್ಲಿದ್ದಾನೆ. ರಾಮಕೃಷ್ಣರವರು ಮೂಲತಃ ಕಾಸರಗೋಡಿನವರು. ಬ್ಯಾಂಕ್ ಉದ್ಯೋಗಿಯಾದ ಅವರು ತಮ್ಮ ವೃತ್ತಿ ಜೀವನದ ನಿಮಿತ್ತ ಕರ್ನಾಟಕದಲ್ಲೇ ವಾಸವಾಗಿದ್ದರು. ತಮ್ಮ ವೃತ್ತಿಯಲ್ಲಿ ವರ್ಗಾವಣೆಯಾಗುತ್ತಿದ್ದುದರಿಂದ ಆತನ ಪತ್ನಿ ಹಾಗೂ ಮಕ್ಕಳು ಕಾಸರಗೋಡಿನಲ್ಲೇ ಆತನ ತಾಯಿ ಜೊತೆಗಿದ್ದರು. ಭಾಮಿನಿಯನ್ನು ಎಲ್ಲರೂ ಭಾಮ ಎಂದೇ ಕರೆಯುತ್ತಿದ್ದರು. ಆ ಹೆಸರು ಅವಳಿಗೆ ಬಲು ಪ್ರಿಯವಾಗಿತ್ತು. ಅದಕ್ಕಾಗಿಯೇ ಅವಳು ಹತ್ತನೇ ತರಗತಿಯಲ್ಲಿ ಓದುವಾಗ ತನ್ನ ಹೆಸರನ್ನು ಭಾಮ ಎಂದು ಬದಲಾಯಿಸಿದ್ದಳು. ಮನೆಯವರು ಅವಳನ್ನು ವಿರೋಧಿಸಲಿಲ್ಲ. ರಾಮಕೃಷ್ಣರವರು ತಮ್ಮ ತಾಯಿ ಅಸುನೀಗಿದ ನಂತರ ಕಾಸರಗೋಡಿನ ಮನೆ ಬಾಡಿಗೆಗೆ ಕೊಟ್ಟು ಮಂಗಳೂರಿನಲ್ಲಿ ಒಂದು ಮನೆ ಖರೀದಿಸಿ ಮಡದಿ ಹಾಗೂ ಮಕ್ಕಳನ್ನು ಹೊಸ ಮನೆಗೆ ಕರೆದೊಯ್ದರು. ಅವರಿಗೆ ಅದೇ ಸಮಯದಲ್ಲಿ ಉಡುಪಿಗೆ ವರ್ಗಾವಣೆಯಾಗಿತ್ತು. ಆಗ ತಮ್ಮ ಮಂಗಳೂರಿನ ಮನೆಯಲ್ಲೇ ಇದ್ದು ದಿನನಿತ್ಯವೂ ಉಡುಪಿಗೆ ಹೋಗಿ ಬರುತ್ತಿದ್ದರು. ಭವಿಷ್ ಹಾಗೂ ಭಾಮಿನಿ ಮಂಗಳೂರಿನಲ್ಲೇ ತಮ್ಮ ಉನ್ನತ ವ್ಯಾಸಂಗವನ್ನು ಮಾಡಿದ್ದರು. ಭಾಮ ತನ್ನ ಓದು ಮುಗಿದ ನಂತರ ಟ್ರೈನಿಂಗಾಗಿ ಮೈಸೂರಿನಲ್ಲಿ ಒಂದು ವರ್ಷ ವಾಸವಾಗಿದ್ದಳು. ಅವಳಿಗೆ ತಾನು ಹುಟ್ಟಿದ ಕಾಸರಗೋಡಿನ ಕನ್ನಡ ಭಾಷೆ ಬಲು ಪ್ರಿಯವಾಗಿತ್ತು. ಆದುದರಿಂದಲೇ ಊರು ಬದಲಾದರೂ ತನ್ನ ಭಾಷೆಯನ್ನು ಅವಳು ಬದಲಾಯಿಸಿರಲಿಲ್ಲ. ಅವಳ ಜೊತೆ ಟ್ರೈನಿಂಗ್ಗೆ ಸೇರಿದ ಇತರರು ಅವಳ ಭಾಷೆ ಕೇಳಿ ನಕ್ಕಿದ್ದಿದೆ. ಆದರೆ ಅವಳು ಅವರಿಗೆ ನೀಡಿದ ಉತ್ತರ, ನಾನು ಮಾತಾಡೋದು ಹೀಗೆಯಾ, ನಿಮಗೆ ಇಷ್ಟವಿದ್ದರೆ ನನ್ನ ಹತ್ರ ಮಾತಾಡಿ, ಇಲ್ಲದಿದ್ದರೆ ನನಗೆ ಪ್ರಶ್ನೆ ಇಲ್ಲ, ಇಷ್ಟೇ. ಮುಂದುವರೆಯುವುದು.